ಅಫ್ಸರ್ ಅವ್ರಿಗೆ ಹೇಳಿಲ್ವಾ ಸರ್ ಅದನ್ನ ರೆಸ್ಪಾನ್ಸಿಬಲ್ ಅಲ್ವಾ ನೀವು ಕಮಿಷನರ್ ರೆಸ್ಪಾನ್ಸಿಬಲ್ ಕಮಿಷನರ್ ಬೆಳಿಗ್ಗೆ ಹೇಳ್ತೀನಿ ಅವ್ನ ಅಮ್ಮನ್ ಒಂದು ಬ್ಯಾನರ್ ಪರ್ಮಿಷನ್ ಇದ್ರೆ ಹುಚ್ಚ ಅನ್ಕೊಂಡ್ಬಿಟ್ಟಿದ್ರ ಯಾವ ಒಂದು ಕೈಗೊಂಬೆ ಸರ್ ನೋಡಿ ಸರ್ ನೀವು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ ನನಗೆ ಗೊತ್ತಾಗ್ತಾ ಇಲ್ಲ ಅಲ್ಬೇನ್ರಿ ನೀವು

ನಾನು ಚೆಕ್ ಮಾಡಿ ಮಾತಾಡ್ತೀನಿ ಸರ್ ಸಲ್ಯೂಷನ್ ಕೊಂಬಿಡ್ರಿ ಅವತ್ತೇನೋ ಒಂದ್ ಆಸ್ ಇದ್ ಕೊಟ್ರಿ ಅಂತ ಹೇಳ್ಬಿಟ್ಟು ಅವಕಾಶ ಕೊಟ್ಟೆ ಅಂತಂದ್ರೆ ಕಿತ್ತಾಕ್ಬಿಟ್ಟು ಎತ್ಕೊಂಡು ಹೋಗಿ ಇನ್ನೊಬ್ಬ ಯಾವ್ದ ಸುಳ್ಯ ಮಗನ್ ಕಟ್ಸಿದ್ರಿ ಸರ್ ನೋಡಿ ಹಂಗೆಲ್ಲಾ ಮಾತಾಡ್ಬೇಡಿ ನೀವು ನಮ್ಮ ಚಿತ್ ಇನ್ನೊಬ್ರು ಜಂಗ್ರಿ ಕಟ್ತೀರಿ ಯಾವ್ದ್ ಕಟ್ಟಿದ್ದಾರೆ ಸರ್ ಯಾವ್ದ್ ಕಟ್ಟಿದ್ದಾರೆ ಅಲ್ಲಿ ಆ ಐಡಿ ಇದ್ರಲ್ಲಿ ನಿಮ್ದೇ ಬ್ಯಾನರ್ಸ್ ಗಳು ಇರೋದು ಗೊತ್ತಿಲ್ವಾ ನೀನು ಯಾರ್ ಮಾತ್ ಕೇಳಿ ಎಲ್ ಮಾಡ್ದೆ ಅಂತ ಗೊತ್ತಿಲ್ವಾ ನನ್ಗೆ ಯಾವ್ದ್ರದ್ದು ಇದೀನಿ ಅವತ್ತು ನಾನು ಯಾರು ಮಾತು ಕೇಳಿ ಏನ್ ಮಾಡಿದೆ ಅದು ಗೊತ್ತಿದೆ ನನಗೆಲ್ಲ ಇದ್ಬಿಟ್ಟು ಇನ್ನೊಬ್ರು ಯಾವಂದು ಕಟ್ಸಿದೆ ಅಲ್ಲಿ ಬ್ಯಾನರ್ ಗೊತ್ತಿದೆ ನನಗೆ ಕಾಂಜಿ ಪಿಂಜಿ ಎಲ್ಲ ಮೇಡಮ್ ಅದು ಬ್ಯಾನರ್ ಕೇಳಿದ್ರಾ ಇಲ್ಲ ಸರ್ ಅದು ಒಂದು ಬ್ಯಾನರ್ ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ ಅದೇನೋ ಗಾಡಿಗಳು ಕೂತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಾನು ಅಪ್ಸರ್ ಅವ್ರ ಸರ್ ಅವ್ರಿಗೆ ಹೇಳಿದ್ದೆ ಸರ್ ಒಂಚೂರು ಸೈಡ್ ಅಲ್ಲಿ ಬ್ಯಾನರ್ ಏನೋ ಬಿಚ್ಚಿದ್ರಿ ಅಂತಂದ್ರೆ ಬಂದು ಬೆಂಕಿ ಹಚ್ಚಿಬಿಡ್ತೀನಿ ನಾನು ಇನ್ನೂ ಒಳ್ಳೆತನ ನೋಡಿದೀನಿ ಕೆಟ್ಟ ಸರ್ ಒಂದು ನಿಮಿಷ ಬ್ಯಾನರ್ ಅದು ಆಫೀಸಲ್ಲಿ ಇದೆ ಸರ್ ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆಗಿದೆ ಅಂತೆ ಸರ್ ಒಂದ್ ನಿಮಿಷ ಕೇಳಿ ಅದು ಆಕ್ಸಿಡೆಂಟ್ ಆಗಿದೆ ಸರ್ ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗೆ ಹೇಳ್ತೀರೆ ಬ್ಯಾನರ್ ಕಿತ್ತಿಲ್ಲ ಸರ್ ತೆಗ್ಬಿಟ್ಟು ಆಫೀಸಲ್ಲಿ ಇಟ್ಟಿದ್ದಾರೆ ನಾನು ಬೆಳಕೇನೇ ಇನ್ಫಾರ್ಮ್ ಮಾಡಿದಿನಲ್ಲ ಯಾವನ್ ಬಿಚ್ಚಿದ ಅವನು ನಮ್ಮ ಸುಳೆ ಮಗ ಕಟ್ಸಿರೇ ಸರಿ ಅವನು ನಮ್ಮನ ಅಂದ್ರೆ ನೋಡ್ತೀನಿ ನಾನು ಏನು ಅಂತಾ ತಮ್ಮಂದೀಗ ಸರ್ ನೀವು ಹಾಗೆಲ್ಲ ಮಾತಾಡ್ಬೇಡಿ ಅದ್ ನಮ್ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ತೆಗ್ಡಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅದನ್ನ ಕನಿಷ್ಠ ತಿಳ್ಕೊಂಡ್ರೆ ಮನಶಾಲಾ ಹೇಳಿರ್ತೀನಿ ಈಗ ಎಲ್ಲ ಕರ್ಕಮ್ಮ ನಮ್ಮ ಮುಗು ನಾಳೆ ಬಿಟ್ಟು ಬಿಡ್ಬೇಕು ತಾಲೂಕು ಕೆಲಸ ನೋಡಿ ಅವರು ಅಪ್ಲೈ ಮಾಡಕ್ಕೆ ಹೇಳಿ ಏನೂ ಮಾಡಿಲ್ಲ ಬ್ಯಾನರ್ ಕಟ್ಬಿಟ್ಟು ಹೋಗಿದ್ದಾರೆ ಅದು ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್ ಮಧ್ಯ ರೋಡ್ ಅಲ್ಲಿ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ ಲಾಸ್ಟ್ ಟೈಮ್ ಕಟ್ಟಿದ್ ಬ್ಯಾನರ್ ಬೋಳೆ ಮಗ ಸುಳೆ ಮಗ ನಮ್ಮನ್ನ ಎಮ್ ಎಲ್ ಎನ್ ಈಗ ಹೇಳ್ತಾ ಇದ್ದೀನಿ ನೋಡಿ ಸರ್ ನೀವು ಕರೆಕ್ಟಾಗಿ ಮಾತಾಡಿ ಸರ್ ಇಲ್ಲಿ ಎಂಪ್ಲಾಯಿಸ್ ಮೇಲೆ ಹಂಗೂಳೆ ಮಗ ಅಂತೆಲ್ಲ ಬೈಬೇಡಿ ಎವ್ರಿಬಡಿ ರೆಸ್ಪಾನ್ಸಿಬಿಲಿಟಿ ನೀವು ತಗೊಂಡೇ ಇಲ್ಲ ಅವರು ಯಾರ್ ಕೊಟ್ಟಿದ್ದಾರೆ ಸರ್ ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ ಮಧ್ಯದಲ್ಲಿ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆಗಿದೆ ಮೋಲ್ jail ಹೋಗ್ತಾರೆ ಸ್ಟಾಫ್ಸ್ ಗಳು ರೆಸ್ಪಾನ್ಸಿಬಿಲಿಟಿ ತಗೊಳ್ಳ ಅಲ್ಲಿ ಬೆಳಿಗ್ಗೆ ಬಂದ್ ಎಲ್ಲಾ ಕೌನ್ಸಿಲ್ ಇಬರ್ಸಿನ್ ಜನನಲ್ಲಿ ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಓಡಿಸ್ಕೊಂಡ್ಬೇಕಾ ಸರ್ಕಲ್ ಮಿಡಲ್ ಅಲ್ಲಿ ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅದನ್ನ ನಿಮ್ಗೆ ಇದೀಯಾ ನಿಮಗೆ ಎಲ್ಲಾ 31 ವಾರ್ಡ್ ದು ಸಮಸ್ಯೆಗಳಿದೆ ಸಮಸ್ಯೆಗಳು ಇದೆ ಬೆಳಿಕೆ ಎಲ್ಲಾ ವಾರ್ಡ್ ಇಂದ ਇਕ ಬರ್ಸಿನ್ ದಂಗೇನ ಬಂದು ಓಡita ಇದ್ರೆ ಚಪ್ಪಲಿಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನಸ್ಸು ಆಮೇಲೆ ಬೆಳಿಗ್ಗೆ 31 ವಾರ್ಡ್ ಇಂದ ಕರೆಸ್ತೀನಿ ರೆಸ್ಪಾನ್ಸಿಬಿಲಿಟಿ